ಮಗುನ ಎಲ್ಲರೂ ಎತ್ತಿ ಮುದ್ದಾಡ್ತಾರೆ, ಕೆಲವರು ಸಿಟ್ಟು ಬಂದ್ರೆ ಎರಡು ಏಟು ಹಾಕ್ತಾರೆ. ಆದ್ರೆ ಆ ತಾಯಿಯ ವೇದನೆ, ಅದು ಗರ್ಭ ಸೇರಿದಾಗಿಂದ ಆ 9 ತಿಂಗಳು ಪ್ರತಿ ಹಂತದಲ್ಲಿ ಬೆಳವಣಿಗೆ, ಅದು ಆ ತಾಯಿಯ ಹೊಟ್ಟೆ ಒಳಗೆ ಕೊಡೋ ಕೆಲಸ. ಆ ಪ್ರಸವ ಆಗುವಾಗ ಆ ಜೀವನ ಅಂಗೈಯಲ್ಲಿ ಹಿಡ್ಕೊಂಡು ತಾಯಿಯಾದವರು ಲಾಸ್ಟಲ್ಲಿ ಆ ಮಗು ಹೊರಗೆ ಬರುವಾಗ ಪ್ರಾರ್ಥನೆ ದೇವರಲ್ಲಿ ಏನಿರುತ್ತೆ ಗೊತ್ತಾ? ನಾನು ಹೋದ್ರೂ ಪರವಾಗಿಲ್ಲ, ನನ್ನ ಮಗು ಚೆನ್ನಾಗಿರಲಿ. ಆ ತಾಯಿಯ ವೇದನೆ ಇರುತ್ತಲ್ಲ, ವಿಧಾನಸೌಧವನ್ನು ಕಟ್ಟಿದ ಹನುಮಂತಯ್ಯನವರಿಗೆ ಗೊತ್ತಿರುತ್ತೆ. 65 ವರ್ಷಗಳ ಕೆಳಗೆ ಏರೋಪ್ಲೇನಲ್ಲಿ ಹಸುವನ್ನ ಜಪಾನಿಂದ ಜರ್ಮನಿಯಿಂದ ತಂದು ನಮ್ಮಲ್ಲಿ ಬಿಟ್ಟು ಇವತ್ತು ಡೈರಿ ನಡೀತಾ ಇದೆ. ಆ MV ಕೃಷ್ಣಪ್ಪನವರಿಗೆ ಆ ತಾಯಿ ವೇದನೆ ಗೊತ್ತಿರುತ್ತೆ. ಊರಿಗೂ ಎಲೆಕ್ಟ್ರಿಸಿಟಿ ಕೊಟ್ಟ ಮಹಾನುಭಾವ ಚೆನ್ನೈನವ್ರಿಗೆ ಗೊತ್ತಿರುತ್ತೆ ಆ ವೇದನೆ. HAL factory ಬಂದ, ಅವನ ಜಾಗದಲ್ಲೇ ಬರ್ಬೇಕು ನಮ್ಮ pipe line, KC valley pipe line. ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಟೈ ಕಟ್ಕೊಂಡಿರ್ತಾರೆ. ಕೇಂದ್ರ ಸರ್ಕಾರ ಕೇಂದ್ರದ ಉದ್ದಿಮೆಯ ಮ್ಯಾನೇಜಿಂಗ್ ಡೈರೆಕ್ಟ್ರು. ನಾನು ಆರ್ಟಿಕಲ್ ಸ್ಕೂಲು, ಗೌಪಲ್ಲಿ ಸ್ಕೂಲು, ನಮಗೆ ಇಂಗ್ಲೀಷು ಸರಿಯಾಗಿ ಬರೋದು, ಕನ್ನಡವೂ ಅಷ್ಟಕ್ಕಷ್ಟೇ, ತೆಲುಗು ಅಷ್ಟು ಮಾತ್ರನೇ. ಅವನ ಜೊತೆ ಮಾತಾಡ್ಬೇಕು ನಾವು. ಅವನಾಗೋದಿಲ್ಲ ಅಂತಾನೆ, ಹಾಗಾಗಿ ಬರೋದಿಲ್ಲ ನೀವು ಅಂತಾನೆ. ಪೈಪ್ ಲೈನ್ ಹಾಕಿ ಹೋದ್ರೆ ನಾನು ನೀರು ತರೋದು ಹೇಗೆ? ಹಾಗೂ ಹೀಗೂ ಅಡ್ಜಸ್ಟ್ ಮಾಡಿಕೊಂಡು ನನಗೆ ಗೊತ್ತಿದ್ದ ಇಂಗ್ಲೀಷನ್ನೇ ಕೆಳಗೆ ಮೇಲೆ ಹಾಕಿ ಅವನಿಗೆ ಕೇಳಿದೆ, ಏನಪ್ಪ ಆಗದೇ ಇಲ್ವ? ನೋ ಅಂತಂದ. ಮರ್ಯಾದೆ ಇರುತ್ತೆ. ಏನಪ್ಪ ಇವನು ಹಿಂಗೆ ಅಂದ್ಬಿಟ್ಟು ಮಾತಾಡ. ಆಮೇಲೆ ನಿಮ್ಮ ಫ್ಯಾಕ್ಟ್ರಿ ಎಲ್ಲಿರೋದು ಅಂತೆ. ಇಲ್ಲೇ HAL. ಅದು ನಮ್ದಪ್ಪ, ಕರ್ನಾಟಕದ್ದು. ನಿನಗೂ ನಾಳೆಯಿಂದ ನೋ, ಫ್ಯಾಕ್ಟ್ರಿನೂ ತೆಗಿಬೇಡ, ನೀನು ಆಫೀಸಿಗೆ ಬರಬೇಡ, ಕೆಲಸನೂ ಆಗೋದು ಬೇಡ, ಲೈಟು ಬಂದು ನೀರು ಬಂದು ಎಂಟ್ರಿನೂ ಬಂದು ಪೊಲೀಸ್ಗೆ ಹೇಳ್ತೀವಿ, ನಾಳೆಯಿಂದ ನಿಮ್ಮ HAL ಬಂದು. 3 ಗಂಟೆಗೆ ಆರ್ಡರ್ ಕೊಡ್ತಾನೆ. ಈ ನೋ ಅನ್ನೋ ಪದ ನನ್ನ ಮಗದು ಭಾರಿ ಕೆಲಸ ಇಂಗ್ಲೀಷಲ್ಲಿ. ಆ ದಿವಸ ಅದೇನೋ ಚಿಕ್ಕ ಕೆಲಸಕ್ಕೆ ಬಂದಿರ್ತಾರೆ, ಆಫೀಸಲ್ಲಿ ಕೂತಿರ್ತಾರೆ ವೆಂಕಟಮನಣ್ಣ. ಅಲ್ಲಿ ನಮ್ಮ ಎದುರು ಕೂಡಿಸ್ಕೊಂಡಿದ್ದೆ ಇವ್ರನ್ನ ಮೀಟಿಂಗಲ್ಲಿ. ಒಂದೊಂದೇ ನೆನಪು ಮಾಡ್ಕೊಂಡು ನಾನು ಏನು ಮಾತಾಡಬೇಕು ಅಂತ ಸಂದರ್ಭಕ್ಕೆ ತಕ್ಕಂತೆ ಮಾತಾಡಬೇಕು.
ನನ್ನನ್ನು ಸಾಕಿ ಸಲಹಿದವರು, ವಿದ್ಯೆ ಕೊಟ್ಟವರು, ಅನ್ನ ಹಾಕಿದವರು, ತಂದೆ ಸ್ಥಾನದಲ್ಲಿಟ್ಟವರು ನಮ್ಮ ದೊಡ್ಡಣ್ಣ. ನಮ್ಮ ದೊಡ್ಡಣ್ಣ ಒಂದು ವೇಳೆ ಆ ಮೀಟಿಂಗಲ್ಲಿ ಕೂತು ತಮ್ಮ ಹೀಗೆಲ್ಲ ಮಾಡೋದು ನೋಡಿದ್ರೆ ಎಷ್ಟು ಖುಷಿ ಪಡ್ತಿದ್ರು, ಆ ರೀತಿ ಅವತ್ತು ಕಣ್ಣೀರು ಹಾಕಿದ್ರು. ಏನ್ ಸ್ವಾಮಿ, ಏನ್ ಸ್ವಾಮಿ, ಇದು ಅದ್ಭುತ ಮಾಡ್ಬಿಟ್ರಿ. ಅವರ ನಮ್ಮ ಸಂಬಂಧ ಸಾರ್ವಜನಿಕ ವಿಚಾರಗಳಿಗೆ ಸಂಬಂಧಿಸಿದಾಗಿತ್ತ ಹೊರತು ಮತ್ತೆ ಯಾವುದೂ ಇರಲಿಲ್ಲ. ಅವ್ರಿಗೆ ಯಾವ ಸ್ಥಾನಮಾನಗಳನ್ನು ನಾವು ಕೊಡೋಕ್ಕಾಗಲಿಲ್ಲ. ಈ ವ್ಯವಸ್ಥೆ ಇರೋದೇ ಹಾಗೆ. ಒಂದು ದಿವಸವೂ ಯಾರ ಮೇಲೂ ದೂರ ಹೇಳ್ತಾ ಇರಲಿಲ್ಲ, ಕಹಿ ಇರಲಿಲ್ಲ. ಸುಗಟೂರು ಸೊಸೈಟಿ ದೊಡ್ಡ ಸೊಸೈಟಿ, ತಿಮ್ಮರಾಯಣ್ಣ ಅಧ್ಯಕ್ಷರು, ಕೃಷ್ಣಣ್ಣ ಇಲ್ಲೇ ಇದ್ದಾರೆ. ಈ ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ಸಾಲ ಕೊಡೋದು ಅಂತ ಈಗಾಗಲೇ ತಿಮ್ಮರಾಯಣ್ಣ ಹೆದರ್ತಾರೆ, ಅಯ್ಯೋ ಸ್ವಾಮಿ ರಿಕವರಿ ಹೇಗೆ, ಸೊಸೈಟಿ ಏನೋ ಕಾಪಾಡ್ಕೊಂಡು ಬಂದಿದ್ದೀವಿ, ಹೋಗ್ಬಿಡುತ್ತೆ ಅದು ಇದು ಅಂತ. ಸುಮಾರು 1-1.5 ಗಂಟೆ ಮಾಡಿ ಮೇಲೆ ಕೂತ್ಕೊಂಡು ಅಕ್ಕಂದ್ರಿಬ್ರು ಕೇಳಿಸ್ಕೊಂಡ್ರು. ಏನಾಗೋದಿಲ್ಲ ತಿಮ್ಮರಾಯಣ್ಣ, ನಿನ್ ಗೌರವ ನಾನು ಕಾಪಾಡ್ಕೊಳ್ತೇನೆ, ಅಂತದಕ್ಕೆ ಅವಕಾಶ ಇರೋದಿಲ್ಲ, ಬಡವರೆಲ್ಲ ನಿಮ್ಮನ್ನು ಆಶೀರ್ವದಿಸ್ತಾರೆ, ಒಳ್ಳೆ ಯೋಜನೆ ಮಾಡ ಅಂತ ಹೇಳಿದ್ದಾರೆ. ಕೃಷ್ಣಣ್ಣ ಕರೆಕ್ಟಾ ಹೋದಲ್ಲ, ನೀವು ಕೂತಿದ್ರಿ ಕೃಷ್ಣಣ್ಣ, ನಿಮ್ಮೆದುರಿಗೆ ನಡೆದಿದ್ದು. ತಿಮ್ಮರಾಯಣ್ಣನಿಗೆ ಭಯ ಅಂದ್ರೆ ಭಯ, ಒಪ್ಕೊಳ್ಳೋದಿಲ್ಲ, ಅಯ್ಯೋ ಏನಾಗೋಗ್ಬಿಡುತ್ತೋ ಏನೋ. ಸಾರ್ವಜನಿಕ ಹಣ ಅಂದ್ರೆ ಎಲ್ಲಿ ನಮ್ಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೋ, ಸೊಸೈಟಿ ಮುಳುಗೋಗ್ಬಿಡುತ್ತೋ ಅಂತ ಹೇಳುವಂತಹ ಕುಟುಂಬ ಅಂತ ಅಣ್ಣ ತಮ್ಮಂದ್ರು ಇವರು. ಈಗ ಮನೆ ಊಟ ಮಾಡೋದೇ ಇಲ್ಲ, ಸಾರ್ವಜನಿಕ ಹಣನೇ ತಿನ್ನೋದು, ಮನೆ ಊಟ ಜೀರ್ಣನೇ ಆಗೋದಿಲ್ಲ. ನಾವು ಸಾಲನೂ ಕೊಟ್ವಿ, ಹೆಣ್ಮಕ್ಳು ವಾಪಸ್ಸು ಕಟ್ಟಿದ್ರು, ಒಂದು ಮೌನ ಕ್ರಾಂತಿ ಆಯಿತು. ಸೂಪರ್ ಸೀಡ್ ಆಗಿ ಆಡಳಿತಾಧಿಕಾರಿ ಬಂದು ಮನಮೋಹನ್ ಸಿಂಗ್ ಅವರು ಸಾಲ ಮನ್ನಾ ಮಾಡ್ತಕ್ಕಂಥ ಯೋಜನೆಯನ್ನು ಡಿಕ್ಲೇರ್ ಮಾಡಿದ್ರೆ ಅದರ ಬೆನಿಫಿಟ್ ಕೂಡ ಪಡ್ಕೊಳ್ಳೋಕೆ ಆಗದೇ ಇರೋ ಸ್ಥಿತಿಗೆ ನಾವು ತಲುಪಿಟ್ಟಿದ್ವಿ. ಅಲ್ಲಿಂದ 1,000 ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತ ಸಂಸ್ಥೆ ಆದ್ವಿ ನಾವು.
ಎರಡೂ ಜಿಲ್ಲೆಗಳಲ್ಲಿ 21,000 ಸ್ವಸಹಾಯ ಗುಂಪುಗಳನ್ನು ಮಾಡಿದ್ವಿ. ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ನೂರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟು ಹೆಣ್ಮಕ್ಳಿಗೆ ಏನ್ ಕೊಟ್ವಿ, 95, 96, 97% ನೂರಕ್ಕೆ ಅಷ್ಟು ಜನ ಕರೆಕ್ಟಾಗಿ ಕಂತುಗಳನ್ನು ವಾಪಸ್ ಕಟ್ಟಿದ್ರು. ಯಾರು ಗಮನಿಸಲಿಲ್ಲ ಈ ದೇಶದಲ್ಲಿ. ಫೈನಾನ್ಸ್ ಮಿನಿಸ್ಟರ್ನು ನೋಡಲಿಲ್ಲ, ನಬಾರ್ಡ್ ಅವರು ನೋಡಲಿಲ್ಲ, ಮಾಧ್ಯಮದವರು ನೋಡಲಿಲ್ಲ, ಪ್ರಗತಿಪರ ಸಂಘಟನೆಗಳು, ಹೋರಾಟಗಾರರು, ಮಹಿಳಾ ಪರ ಇರು ಯಾರು ಇದನ್ನು ಗಮನಿಸಲಿಲ್ಲ. ಮೌನ ಕ್ರಾಂತಿಯನ್ನೇ ಮಾಡಿಬಿಟ್ವಿ. ಹೆಣ್ಮಕ್ಳು ಸಾಲ ತಗೊಂಡ್ರೆ ಬಡವರ ಹೆಣ್ಮಕ್ಳು ಗಂಟು ಮುಳುಗಿಸೋದಿಲ್ಲ.